ಅನುದಾನ ಬಳಕೆಗೆ ಅಸಡ್ಡೆ, ಸಾವಿರಾರು ಕೋಟಿ ಬಾಕಿ. ಖಜಾನೆಯಲ್ಲಿ ಕೊಳಿತಾ ಇದೆ 2400 ಕೋಟಿ ರೂಪಾಯಿ. ಇದು Zee Kannada news exclusive story. June 13ರಂದು ಶಿಕ್ಷಕ ಪದವೀಧರ ಕ್ಷೇತ್ರದ ಚುನಾವಣೆ. ಮಧ್ಯಾಹ್ನ ಕೈ ಮುಖಂಡರ ಸಭೆ ಕರೆದ ಡಿಕೆ ಶಿವಕುಮಾರ್. ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಅಭಿಪ್ರಾಯ ಸಂಗ್ರಹಿಸಲಿರುವ ಡಿಸಿಎಂ. ಪದೇ ಪದೇ ವೇದಿಕೆ ಮೇಲೆ ಹತ್ತಿದ ಪದಾಧಿಕಾರಿಗಳು, ನಿಮಗೆ ಕಾಮನ್ ಸೆನ್ಸ್ ಇಲ್ವಾ? ಶಿಸ್ತು ಕಲಿಯೋದು ಯಾವಾಗ? ಕೆಪಿಸಿಸಿ ಪದಾಧಿಕಾರಿಗಳಿಗೆ ಡಿಕೆ ಶಿವಕುಮಾರ್ ಸಖತ್ ಕ್ಲಾಸ್. ಹುಬ್ಬಳ್ಳಿಯಲ್ಲಿ ಅಂಜಲಿ ಹತ್ಯೆ ಬಳಿಕ ಪೊಲೀಸರು ಅಲರ್ಟ್. ಬೆಂಡಿಗೇರಿ ಠಾಣಾ ವ್ಯಾಪ್ತಿಯ ರೌಡಿ ಶೀಟರ್ ಮನೆ ಮೇಲೆ ದಾಳಿ. 10ಕ್ಕೂ ಹೆಚ್ಚು ರೌಡಿ ಶೀಟರ್ ಮನೆಯಲ್ಲಿ ಶೋಧ.